ಯಪ್ಪ ದೇವ್ರೆ, ಇನ್ನೂ ಯಾರು ಎದ್ದೇ ಇಲ್ಲ ಅನ್ಸುತ್ತೆ. ನಾನೇ ಬೇಗ ಎದ್ಬಿಟ್ನೇನೋ. ಅಯ್ಯೋ, ಇವತ್ತು ಮಂಗಳವಾರ ಬೇರೆ, ಬೇಗ ಬೇಗ ಮನೇಲಿ ಪೂಜೆ ಮಾಡ್ಬಿಡ್ಬೇಕು, ಎಲ್ಲಾನು ಕ್ಲೀನ್ ಮಾಡ್ಕೊಂಡು. ಏನು ಹುಚ್ಚುಮುಡಿ ಸೊಸೆಯೋ, ಅಯ್ಯೋ ಏನ್ ಬುದ್ಧಿ ಕಲ್ತಾಳೋ, ಏನ್ ಕತೆನೋ. ಒತ್ನಂತೆ ಎದ್ದು ಬಾಗ್ಲು ಕಸ ಗುಡ್ಸಿ ಒಂದು ಪೂಜೆ ಪುನಸ್ಕಾರ ಮಾಡೋಣ ಅನ್ನೋದೇ ಬರೋದಿಲ್ಲ ಅವಳಿಗೆ. ನಾನು ಎಷ್ಟು ಅಂತ ಹೇಳಿ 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 ನನ್ಗಂತೂ ಸಾಕಾಗೋಗೈತೆ ತಗಿ. ಏನು ಮಾಡೋಕ್ಕಾಗಲ್ಲ, ನಾನೇ ಮಾಡ್ಬೇಕಷ್ಟೇ. ನಮ್ಮ ಕೈ ಕಾಲು ಗಟ್ಟಿ ಇರೋವರೆಗೂ ನಾವು ಮಾಡ್ತೀವಿ, ಆಮೇಲೆ ಅದು ಏನ್ ಮಾಡ್ತಾರೋ ಏನೋ ದೇವ್ರಿಗೆ ಗೊತ್ತು. ಪ್ರಾಣಿಗಳ ಗುಣದಲ್ಲಿ ನೀನು, ನಾನೇ ಮುದುಕಿ ಅಂತ ಕೇಳು. ಮನೆಗೆ ಸೊಸೆ ಬಂದ್ರೆ ಬೆಳಿಗ್ಗೆ ಎದ್ದು ನಾನೇ ಗುಡ್ಸೋದಂತೂ ತಪ್ಪಿಲ್ಲ. ಅಯ್ಯೋ, ಎಲ್ಲ ಸೊಸೆರು ಬಂದ್ರೆ ಆರಾಮಾಗಿ ಕುತ್ಕೊಂಡು ತಿನ್ಬೇಕು ಅಂತಾರೆ. ನಾನ್ ನೋಡಿ ಮನೆ ಕಸ ಗುಡಿಸ್ಕೊಂಡು ಬಾಗಿಲು ಕಸ ಗುಡಿಸ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಅಯ್ಯಪ್ಪ, ಸಾಕಾಗೋಯ್ತು. ಒಳಗಡೆ ಹೋಗಿ ಎಲ್ಲ ಮನೆ ಕಸ ಗುಡಿಸಿ ಒರೆಸಿ ಎಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಸಾಕಾಗೋಯ್ತು. ಈ ಹಾಳಾದ ಸೊಸೆ ಅಂತ ಏನ್ ತಂದ್ಬಿಟ್ಟು ಮನೆ ಮಾಡ್ಕೊಂಡಿದೀವೋ ಏನೋ, ಎದ್ದೊಂದು ಕೆಲಸನೇ ಮಾಡೋದಿಲ್ವಲ್ಲ, ಇಷ್ಟೊತ್ತಾಯ್ತು ಇನ್ನೂ ಎದ್ದಿಲ್ವಲ್ಲ. ಹಾ, ಕೈಲಾಗ್ದೇ ಇರೋ ನಾನೇ ಇಷ್ಟು ಕೆಲಸ ಮಾಡ್ಬೇಕಾದ್ರೆ ಇನ್ನ ಚಿಕ್ಕ ಹುಡುಗಿ, ಇನ್ನ ವಯಸ್ಸೈತೆ, ಶಕ್ತಿ ಐತೆ, ಎಲ್ಲ ಐತೆ. ಹಾ, ಅವಳು ಇನ್ನೆಷ್ಟು ಕೆಲಸ ಮಾಡ್ಬೋದು? ಹುಟ್ಟು ಸೋಂಬೇರಿಗಳು, ಕೆಲಸ ಮಾಡಕ್ಕೆ ಮೈಯೇ ಬಗ್ಗದಿಲ್ಲ ಅವ್ರದ್ದು. ಮಂಗಳವಾರ ಶುಕ್ರವಾರ ಮನೆ ಬಾಗಿಲು ಅಂಗಳ ಎಲ್ಲ ನೀಟಾಗಿ ಗುಡಿಸಿ ಒಂದು ಅಂದವಾಗಿರೋ ರಂಗೋಲಿ ಹಾಕಿ ಅದಕ್ಕೆ ಬಣ್ಣ ತುಂಬಿದ್ರೆ ಎಷ್ಟು ಖುಷಿಯಾಗುತ್ತೆ ಮನ್ಸಿಗೆ. ಅವಾಗ ತಾನೇ ಲಕ್ಷ್ಮೀದೇವಿ ಮನೆಗೆ ಒಂದು ಬರೋದು. ಸೂರ್ಯ ನೆತ್ತಿ ಮೇಲೆ ಬಂದ್ರೆ ರಗ್ಗೊಚ್ಕೊಂಡ್ ಮಲಗಿದ್ರೆ ಒಳ್ಳೇದಾಯ್ತದ ಆ ಮನೆಗೆ. ಕೌಸಲ್ಯ ಸುಪ್ರಜೆ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಟ ಉತ್ತಿಷ್ಟ ಗೋವಿಂದ ಉತ್ತಿಷ್ಟ ಗರುಡಧ್ವಜ ಉತ್ತಿಷ್ಟ ಕಮಲಾಕಾಂತ ತ್ರೈಲೋಕ್ಯ ಮಂಗಳಂ ಕುರು. ಇಶಪ್ಪ, ರಂಗೋಲಿ ಅಂತೂ ಹಾಕಿ ಮುಗ್ದಾಯ್ತು. ಇವಾಗ ಹೋಗಿ ಫಸ್ಟ್ ಸ್ನಾನ ಮಾಡ್ಕೊಂಡ್ಬಿಟ್ಟು ದೇವ್ರ ಪೂಜೆ ಮಾಡ್ಬೇಕು. ಅಯ್ಯೋ ದೇವ್ರೆ, ಸ್ನಾನ ಮಾಡ್ಕೊಂಡ್ ಬರೋ ಅಷ್ಟೊತ್ತಿಗೆ ಸುಸ್ತಾಗೋಯ್ತು ತಗಿ. ಮೊದ್ಲು ಪೂಜೆ ಮಾಡ್ಬಿಡ್ತೀನಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಗೆಜ್ಜೆಗಳ ತಿರುಗುತ್ತ ಬಾರಿ, ಹೆಜ್ಜೆ ಮೇಲೊಂದೆಜ್ಜೆ ನಿಕ್ಕುತ್ತ ಗೆಜ್ಜೆ ಕಾಲ್ಗಳ ತಿರುಗುತ್ತ ಬಾರಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಮೇಲೊಂದೆಜ್ಜೆ ನಿಕ್ಕುತ್ತ, ಹೆಜ್ಜೆ ಮೇಲೊಂದೆಜ್ಜೆ ನಿಕ್ಕುತ್ತ ಗೆಜ್ಜೆ ಕಾಲ್ಗಳ ತಿರುಗುತ್ತ. ಸಜ್ಜನ ಸಾಧುವ ಪೂಜೆಯ ವೇಳೆಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ, ಗಿರಿವರ ವಿನ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ, ಭಗವತಿ ಹೇಶಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ, ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಭಗವಂತ, ಎಲ್ಲರಿಗೂ ಈ ಜಗತ್ತಿನಲ್ಲಿ ಎಲ್ಲಿ ಯಾರ್ಯಾರಿದ್ದಾರೆ, ಎಲ್ಲ ಪ್ರಾಣಿ ಪಕ್ಷಿ ಜೀವ ಸಂಕುಲ ಯಾವ್ದಾದಿದೆ ಎಲ್ಲದಕ್ಕೂ ಒಳ್ಳೇದು ಮಾಡಪ್ಪ ದೇವ್ರೇ. ದೇವ್ರೇ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಯಾರಿಗೂ ಕೆಟ್ಟದಾಗೋದು ಬೇಡ. ಎಲ್ಲರೂ ಸುಖವಾಗಿ ನೆಮ್ಮದಿಯಾಗಿ ಜೀವನ ಮಾಡಲಿ. ಹಾಗೆ ನನ್ನ ಮಕ್ಕಳು, ಸೊಸೆಯರು, ಮಗಳು, ಅಳಿಯ ಎಲ್ಲರೂ ಚೆನ್ನಾಗಿರ್ಲಿ ಕಣಪ್ಪ ದೇವ್ರೇ. ನನ್ನ ಮಾಂಗಲ್ಯ ಭಾಗ್ಯನ ಗಟ್ಟಿ ಮಾಡಪ್ಪ. ಎಷ್ಟು ಸಮಾಧಾನ ಆಗುತ್ತೆ ಅಂದ್ರೆ, ಬೆಳಿಗ್ಗೆ ಎದ್ದು ಎಲ್ಲ ಚಿಂತೆ ಎಲ್ಲ ಮರೆತು ನೆಮ್ಮದಿಯಾಗಿ ದೀಪ ಹಚ್ಚಿ ದೇವ್ರ ಮುಂದೆ ಕುತ್ಕೊಂಡ್ಬಿಟ್ರೆ ಮನ್ಸಿಗೆ ನೆಮ್ಮದಿ ಅನ್ಸ್ಬಿಡುತ್ತೆ. ರಾಜೇಶ, ಬಾರಪ್ಪ, ಕಾಫಿ ಮಾಡಿಟ್ಟಿದ್ದೀನಿ.
ಅಲ್ಲಮ್ಮ, ಎಲ್ಲರೂ ನೀನು ರಾಜು ರಾಜು ಅಂತ ಕರೆದು ನೀನೇ ನಮ್ಮ ರಾಜೇಶ ರಾಜೇಶ ಅಂತ ಕೂಗ್ತೀಯಾ?
ಅಯ್ಯೋ, ಒಂದೊಂದ್ಸರಿ ಬಾಯಿ ತಪ್ಪುಟ್ ಬಂದ್ಬಿಡ್ತದೆ ಕಣಪ್ಪ. ಮುಂಚೆಯಿಂದನೂ ರಾಜೇಶ ರಾಜೇಶ ಅಂತಾನೆ ತಾನೇ ಕರಿತಿದ್ದು. ಈಗ ನಾನು ರಾಜು ರಾಜು ಅಂತ ಕರ್ಸ್ಕೊಬಿಟ್ರೆ ಅದು ಬಂದ್ಬಿಡುತ್ತೆ ಬಾಯಿ ಒಂದೊಂದ್ಸರಿ. ಹೋಗ್ಲಿ ಬಿಡು, ಹೋಗು, ಕಾಫಿ ಮಾಡಿದ್ದೀನಿ, ಕುಡಿಯೋಗು.
ಇಲ್ಲ, ಅಡ್ಗೆ ಮನೆಯಲ್ಲಿ ಇಟ್ಟಿದೀಯಾ?
ಏ, ಅಲ್ಲಿ ನೋಡಪ್ಪ, ಅಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದೀನಿ, ತಗೊಂಡ್ ಕುಡಿ.
ಆಹಾ, ನಿಂದು ಬಾಯಿ ಮೋಸ ಕಣಮ್ಮ. ನೀನ್ ಮಾತ್ರ ಸ್ಟೀಲ್ ಗ್ಲಾಸಲ್ಲಿ ಕುಡಿತಾ ಇದೀಯಾ, ನನ್ಗೆ ಯಾವ್ದೋ ಕಪ್ಪಲ್ಲಿ ಹಾಕೊಟ್ಟಿದೀಯಾ?
ಅಯ್ಯೋ, ಇದ್ರಲ್ಲಿ ಎಂತ ಮೋಸನಪ್ಪ? ನಮ್ಗೆ ಹಳ್ಳಿ ಜನ ನಾವು ಇದು ಸ್ಟೀಲ್ ಗ್ಲಾಸಲ್ಲಿ ಕುಡ್ದು ಕುಡ್ದು ಅಭ್ಯಾಸ. ನಿಮ್ಗೆ ಸಿಟಿಲಿ ಇಂಥ ಗ್ಲಾಸಲ್ಲೇ ಕುಡ್ದು ಅಭ್ಯಾಸ ಅಲ್ವಾ? ಅದಕ್ಕೆ ಅದ್ರಲ್ಲೇ ಹಾಕೊಟ್ಟೆ. ನಂಗೇನೋ ರಾಜು, ಈ ಸ್ಟೀಲ್ ಗ್ಲಾಸಲ್ಲಿ ಕುಡ್ದಷ್ಟು ಸಮಾಧಾನ ಆ ಗ್ಲಾಸಲ್ಲಿ ಕುಡಿದ್ರೆ ಆಗಲ್ಲ ಕಣಪ್ಪ. ಅದಕ್ಕೆ ನಾನು ಸ್ಟೀಲ್ ಗ್ಲಾಸಲ್ಲೇ ಹಾಕೊಂಡು ಕುಡಿತಾ ಇರೋದು. ಹೌದು, ನಾನು ಬೆಳಿಗ್ಗೆ ಬೇಗನೆ ಎದ್ದಿದ್ದೆ, ನೀನು ಎದ್ದೆಲ್ಲ ಹೋಗಿದ್ದಲ್ಲಪ್ಪ, ಎಲ್ಲಿಗೆ ಹೋಗಿದ್ದೆ?
ಅಯ್ಯೋ ಅದಾ, ಅಯ್ಯೋ ಬೇಜಾರಮ್ಮ. ನಾನು ಈ ಊರಿಗೆ ಬಂದು ಎಷ್ಟು ದಿನಗಳಾಗಿತ್ತು, ಈಗ ಬಂದಿದ್ದೀನಲ್ಲ, ಹಂಗೆ ಊರೆಲ್ಲ ಓಡಾಡ್ಕೊಂಬರೋಣ, ಹೆಂಗೋ ಫ್ರೆಶ್ ಏರ್ ಸಿಕ್ಕಂಗಾಗುತ್ತೆ. ಬೆಳಿಗ್ಗೆನೆ ವಾಕ್ ಮಾಡ್ಬೇಕು ಗೊತ್ತಾ ನಿಂಗೆ? ಅವಾಗ ಅಲ್ಲಿ ಫ್ರೆಶ್ ಏರ್ ಏನಿರುತ್ತೆ ಅದು ನಮ್ಗೆ ಶ್ವಾಸಕೋಶಕ್ಕೆ ಹೋಗಿ ಬಂದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಅದಕ್ಕೆ ಬೆಳಿಗ್ಗೆನೆ ವಾಕ್ ಹೋಗಿದ್ದೆ.
ಹೌದಾ? ನಾನು ಅದೇ ಅನ್ಕೊಂಡೆ, ಎಲ್ಲೋ ಓಡಾಡ್ಕೊಂಬರೋಣ ಅಂತ ಹೋಗೋಣ ಬಿಡು ಅನ್ಕೊಂಡು ಸುಮ್ಮನೆ ಆದೆ. ಅಲ್ಲ ಕಣಪ್ಪ, ನಾನು ನಿನ್ನ ನೋಡ್ತಾನೆ ಇದ್ದೀನಿ, ಬಂದು 2 ದಿನ ಆಯ್ತು. ನಿನ್ ಹೆಂಡತಿ ಏನು ಫೋನ್ ಗೀನ್ ಮಾಡ್ದಂಗೆ ಕಾಣಿಸ್ಲಿಲ್ಲ. ಏನಾದ್ರೂ ಜಗಳ ಗಿಗಳ ಆಡ್ಕೊಂಡ್ ಬಂದಿದ್ಯಾ ಏನು?
ಯಾವ ಜಗಳ ಇಲ್ಲ, ಏನೂ ಇಲ್ಲ. ಫೋನ್ ಮಾಡಿ ಮಾತಾಡ್ತೀನಿ ಕಣಮ್ಮ, ಎಲ್ಲಾನು ನಿನ್ನ ಎದುರುಗಡೆ ಮಾತಾಡಕ್ಕಾಗುತ್ತಾ?
ಹಂಗಲ್ಲಪ್ಪ. ಸರಿ ಬಿಡು, ಹೋಗಿ. ನೀವು ಗಂಡ ಹೆಂಡತಿ ವಿಷಯ ಏನೋ ಏನಾದ್ರೂ ಹೇಳ್ಬೇಕು ಅನ್ಸಿದ್ರೆ ಹೇಳ್ಕಳಪ್ಪ. ನಾನೇನು ಹೊರಗ್ನೋಳ? ನಾನು ನಿಮ್ಮ ಅಮ್ಮ ತಾನೇ. ನಾ ಯಾವುದೇ ತಾಯಿ ಆದ್ರೂ ಮಕ್ಕಳು ಒಳ್ಳೇದನ್ನೇ ಆಸೆ ಪಡೋದು, ಬೇರೆ ಏನೂ ಅಲ್ಲ. ಅರ್ಥ ಆಯ್ತಾ? ಇದನ್ನ ಅರ್ಥ ಮಾಡ್ಕೊಂಡು ನೀನು ಏನಾರು ಹೇಳ್ಬೇಕು ಅನ್ಸಿದ್ರೆ ಹೇಳು, ನಾನೇನ್ ಬೇಡ ಅನ್ನಲ್ಲ ನಿಂಗೆ.
ಸರಿ ಅಮ್ಮ, ನಾನು ನಿಮ್ಮ ಹತ್ರ ಅಲ್ಲಿ ಯಾರ ಹತ್ರ ಹೇಳ್ಕೊಳ್ಳಿ? ಎಲ್ಲ ವಿಚಾರಕ್ಕೂ ಒಂದು ಟೈಮ್ ಅಂತ ಇರುತ್ತೆ, ಆಯ್ತಾ? ನಾನು ಮಾತಾಡ್ತೀನಿ ಬಿಡು.
ಸರಿ ಕಣಪ್ಪ, ಆಯ್ತು.
ಅಮ್ಮ, ನಿನ್ ಕೈ ರುಚಿ ಅಂತಂದ್ರೆ ರುಚಿ ನೋಡು. ಕಾಫಿ ಎಷ್ಟು ಚೆನ್ನಾಗಿದೆ. ಯಾವ ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗಿ ಕುಡಿದ್ರು ಇಷ್ಟು ರುಚಿಯಾಗಿರೋ ಕಾಫಿ ಸಿಗಲ್ಲ ಕಣಮ್ಮ.
ಆಹಾ, ಕಳ್ಳನ್ ಮಗನೇ, ಕುಡಿ, ಜಾಸ್ತಿ ಮಸ್ಕ ಹೊಡಿಬೇಡ.
ಏ, ನಿಜವಾಗ್ಲೂ ಅಮ್ಮ, ಪ್ರಾಮಿಸ್, ನಿನ್ ಕೈ ರುಚಿ ಅಂದ್ರೆ ರುಚಿ. ನನ್ಗಂತೂ ನಿನ್ ಕೈಯಲ್ಲಿ ಮಾಡೋ ಅಡ್ಗೆ ಆಗಿರ್ಬೋದು, ಕಾಫಿ, ಟೀ ಏನೇ ಆದ್ರೂ, ಅದೇನೋ ಹೇಳ್ತಾರಲ್ಲ, ತಾಯಿ ಪ್ರೀತಿಯಿಂದ ಮಾಡ್ಕೊಟ್ಟಾಗ ಅದ್ರ ರುಚಿನೇ ಬೇರೆ ಅಮ್ಮ.
ಸರಿ ಸರಿ, ಆಯ್ತು ಬಿಡು, ಹೋಗಿ.
ಅಮ್ಮ, ಹಂಗಿದ್ರೆ ನಾನು ಸ್ವಲ್ಪ ಹೊರಗಡೆ ಹೋಗ್ಬರ್ತೀನಮ್ಮ. ನನ್ನ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ಕೊಂಡ್ ಬರ್ತೀನಿ. ಫೋನ್ ಮಾಡಿದ್ದೆ, ಬೆಳಿಗ್ಗೆ ಸಿಗ್ತೀನಿ ಅಂತ ಹೇಳಿದ್ರು. ಹಂಗೆ ಓಡಾಡ್ದಂಗೂ ಆಗುತ್ತೆ, ಮಾತಾಡ್ಸ್ದಂಗೂ ಆಗುತ್ತೆ, ಹೋಗಿ ಬರ್ತೀನಮ್ಮ.
ಸರಿ ಕಣಪ್ಪ, ಆಯ್ತು ಹೋಗು. ತಿಂಡಿ ಟೈಮಿಗೆ ಬಂದ್ಬಿಡು ಬೇಗ, ಬಿಸಿ ಬಿಸಿ ತಿಂಡಿ ತಿನ್ನುವಂತೆ.
ಸರಿ ಅಮ್ಮ, ಆಯ್ತು. ಗಿಡ್ಡಿ ಗಿಡ್ಡಿ, ಆಹಾ, ಎಂತ ಹೆಂಡ್ತಿನ ನೀನು! ಏಳೇಳು ಜನ್ಮದ ಪುಣ್ಯ ಪುಣ್ಯ ಮಾಡ್ಬಿಟ್ಟು ನಿನ್ನ ಹೆಂಡತಿಯಾಗಿ ಪಡೆದ್ಬಿಟ್ಟಿದ್ದೀನಿ ನಾನು.
ಆ ಪುಣ್ಯ ಅಲ್ಲ, ಏಳೇಳು ಜನ್ಮ ತಪಸ್ ಮಾಡಿ ನನ್ನಂತ ಹೆಂಡತಿ ಪಡ್ಕೊಂಡಿರೋದು. ನನ್ನಂತ ಹೆಂಡತಿ ಯಾರ್ಗ್ ಸಿಕ್ಕವ್ರೆ ಹೇಳು?
ಎಂತ ಮಾತು, ಎಂತ ಮಾತು! ಅದೇ ಯಾವ್ದಾದೋ ಜನ್ಮದಲ್ಲಿ ಪುಣ್ಯ ಮಾಡಿರೋದಲ್ಲ, ಯಾವ್ದೋ ಪಾಪ ಮಾಡ್ಬಿಟ್ಟಿದ್ದೀನಿ, ಅದಕ್ಕೆ ನೀನ್ ನನಗ್ ಗಂಟು ಬಿದ್ದಿರೋದು.
ಆ ನಿಮ್ಮಂತ ಮುಖಕ್ಕೆ ನಾನ್ ಸಿಕ್ಕಿರೋದು ಹೆಚ್ಚು. ನಾ ಅಪ್ಪಂಗೆ ಹೇಳ್ದೆ, ಬೇಡ ಕಣಪ್ಪ, ನನ್ನ ಮಗನ್ ಮದ್ವೆ ಆಗ್ತಿಲ್ಲ ನಾನು ಅಂತವ. ಆದ್ರೆ ಎಲ್ಲಿ ನಮ್ಮ ಮಾತಿಗೆ ಬೆಲೆ ಇರುತ್ತೆ? ಅವರು ಕಟ್ಟಿದ್ರು, ನೀನ್ ಕಟ್ಕೊಂಡ್ ಬಂದೆ ಅಷ್ಟೇ.
ಏ, ಅದೆಲ್ಲ ಬಿಡ ಗಿಡ್ಬುಳಿ, ನನ್ಗೊಂದ್ ಗ್ಲಾಸ್ ಕಾಫಿ ಕೊಡ್ಬೇಕು ಅಂತ ಗೊತ್ತಾಗೋದಿಲ್ವ ನಿನ್ಗೆ?
ಅಯ್ಯಯ್ಯೋ, ಎಂತ ಅಪಚಾರ ಆಗೋಯ್ತು ಪಾಪ. ಹಾ, ಅಲ್ಲ ಕಣ್ರಿ, ನಿನ್ನೆ ದಿನ ಎಳ್ನೀರ್ ತಂದು ಕುಡಿಸ್ತಾ ಇದ್ರಿ ನಿಮ್ ಬೀಗತಿಗೆ. ಹೊಗ್ಳೋದೇನೋ ಹೊಗ್ಳಿ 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 ಏನ್ ಅಟ್ಟು ಕೂರಿಸ್ತಾರೆ. ಅವ್ರ ಕೈಲಿ ಮಾಡಿಸ್ಕೊ ಕುಡೀರಿ, ನಾನೇ ಯಾಕೆ ಕೊಡ್ಬೇಕು ನಿಮ್ಗೆ? ನಾನೇನು ಅವ್ರ ಥರ ಮಾಡ್ರನ್ ಆಗಿ ತೆಳ್ಳಗೆ ಬೆಳ್ಳಗೆ ಸ್ಲಿಮ್ ಆಗಿದ್ದೀನ ಹೇಳಿ?
ಅಯ್ಯೋ, ನಿನ್ ಜೊತೆ ಮಾತಾಡ್ತಿದ್ದೀನಲ್ಲ, ಹೋಗಿ ಹೋಗಿ.
ಅದೇ ಕಣ್ರಿ, ನನ್ ಜೊತೆ ಮಾತಾಡ್ತಿರಲ್ಲ, ಹೋಗಿ ಹೋಗಿ. ನನ್ ಜೊತೆ ಮಾತಾಡಕ್ಕೆ ನಿಮ್ಗೆ ಹಿಂಸೆ ಆಯ್ತದೆ. ಅದೇ ಕಂಡರ್ ಜೊತೆ ಆದ್ರಿ ಇಹಿಹಿಹಿ ಇಹಿಹಿಹಿ ಅಂತ ಹಲ್ಕಿಸ್ಕೊಂಡ್ ಮಾತಾಡಕೋತಾಯ್ತದೆ.
ಈಗ ಏನೇ, ನನ್ಗೊಂದ್ ಗ್ಲಾಸ್ ಕಾಫಿ ಕೊಡ್ತೀಯೋ ಕೊಡಕ್ಕಲ್ವೋ ಹೇಳು. ನನ್ಗೇನು ಹೊರಗಡೆ ಹೋಟ್ಲುಗಳು ಬೇಜಾನವೇ, ಹೋಗಿ ಕುಡ್ಕೊ ಬರ್ತೀನಿ.
ಹೋಗ್ರಿ, ಹೋಗ್ ಕುಡಿಯೋಗ್ರಿ. ಮಮ್ಮಿ, ಅತ್ತೆ ಇಲ್ಲಿ ಕುತ್ಕೊಂಡಿದ್ದಾರೆ, ಏನ್ ಮಾಡೋದೀಗ? ಅಯ್ಯ ಹೊಡೆಯ ಗೋಲಿಯ, ನಿಮ್ಮ ಅತ್ತೆ ಇಲ್ಲೇ ಕುತ್ಕೊಂಡಿದ್ರೆ ಏನೇ? ನಡಿ, ನಿನ್ ಪಾಡಿಗೆ ನೀನ್ ಸುಮ್ನೆ. ಏನ್ ಅವಳ ತರ ಮೈ ಬಳಸ್ಕೊಂಡ್ ಕುತ್ಕೋಬೇಕಾ? ಅಲ್ಲ, ಇಷ್ಟೊತ್ತಾಯ್ತು, ನಾನು ಎದ್ದು ಎಲ್ಲ ಕೆಲಸ ಮುಗಿಸಿ ಕಾಫಿ ಮಾಡ್ಕೊಂಡು ಕುಡ್ದಾಯ್ತು. ಹಾ, ಇನ್ನೂ ಎದ್ದಿಲ್ವಲ್ಲ ಇವರು? ಹಾ, ಅಮ್ಮ ಮಗಳು ಇಬ್ರು ಒಂದೇ. ತಾಯಿ ಸರಿಯಾಗಿ ಕಲ್ತಿದ್ರೆ ತಾನೇ ಮಗಳು ಕಲ್ಸೋದು. ತಾಯಿನೇ ಅಷ್ಟು ಮಟ್ಟಿಗೆ ಆಡ್ತಾಳೆ, ಇನ್ನು ಮಗಳು ಇನ್ನೆಲ್ಲ ಒಳ್ಳೆ ಬುದ್ಧಿ ಕಲಿಬೇಕು. ಏ ರಮ್ಯಾ, ಹೇಳಿತೆ, ಏನಿದು ನಿನ್ನ ಅವತಾರ? ಏನ್ ಬಟ್ಟೆ ಇದು? ಆ ಈ ತರ ಹೊಟ್ಟೆ ಕನ್ಸು ತರ ಬಟ್ಟೆ ಹಾಕೊಂಡು ಹೋಯ್ತಾ ಇದೆಯಲ್ಲ, ನಿಮ್ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ ಅಂತ. ಯಾಕೆ ಬೀಗ್ರೆ ಹಂಗ್ ಮಾತಾಡ್ತಾ ಇದ್ದೀರಾ? ಈಗಿನ ಕಾಲದ ಹುಡುಗಿರೆಲ್ಲ ಇದೇ ತರ ಇರ್ತಾರೆ ಗೊತ್ತಾ? ಅತ್ತೆ, ಅದು ಇದು ವಾಕಿಂಗ್ ಜಾಗಿಂಗ್ ಮಾಡ್ಬೇಕಾದ್ರೆ, ರನ್ನಿಂಗ್ ಮಾಡ್ಬೇಕಾದ್ರೆ ಮತ್ತೆ ಎಕ್ಸರ್ಸೈಸ್ ಮಾಡೋದಕ್ಕೆಲ್ಲ ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳಿ ನಾನು ಇದನ್ನ ತಗೊಂಡು ತುಂಬಾ ವರ್ಷಗಳೇ ಆಗಿತ್ತು. ನನ್ನ ಮದ್ವೆಗೆ ಮುಂಚೆ ಈ ತರ ಎಲ್ಲ ಬಟ್ಟೆ ಹಾಕೋತಾ ಇದ್ದೆ, ಆದ್ರೆ ಮದ್ವೆ ಆದ್ಮೇಲೆ ಹಾಕೋತಿರ್ಲಿಲ್ಲ. ಆದ್ರೆ ಇವತ್ತು ಮಮ್ಮಿನೂ ಬಂದಿದ್ರಲ್ಲ, ಹಾಗೆ ಹೊಲ ಎಲ್ಲ ತೋರ್ಸೋಣ ಅಂತ ಹೇಳ್ಬಿಟ್ಟು ಹಾಗೆ ಎಕ್ಸರ್ಸೈಸ್ ಮಾಡ್ಕೊಂಡು ಸ್ವಲ್ಪ ರನ್ನಿಂಗ್ ಎಲ್ಲ ಮಾಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದ್ದೆ. ಬೀಗ್ರೆ, ನಾನು ನಿಮಗೆ ಮಾತಾಡ್ಬಾರ್ದು ಮಾತಾಡ್ಬಾರ್ದು ಅಂತ ನಾನು ಹಲ್ ಕಚ್ಕೊಂಡು ಸುಮ್ಮನೆ ಇದ್ದೀನಿ. ಅಂತದ್ರಲ್ಲಿ ನೀವು ಈ ತರ ಕೆಲಸನ ಮಾಡೋದು? ಆ ನಿಮ್ಮ ಮಗಳು ಸ್ವಲ್ಪ ಒಳ್ಳೆ ಬುದ್ಧಿ ಹೇಳ್ಬಾರ್ದ? ಇದು ಹಳ್ಳಿ, ನಿಮ್ಮೂರಲ್ಲ. ಇಲ್ಲಿ ನೋಡಿದ ಜನ 100 ತರ ಮಾತಾಡ್ತಾರೆ. ಈ ತರ ಬಟ್ಟೆ ಹಾಕೊಂಡು ಹೊರಗಡೆ ಹೋಗೋದು ಅಂತ ಅಂದ್ರೆ ಏನು? ಆ ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗಿಬೇಕು ಅಂತಾನೆ ಈ ಕೆಲಸ ಮಾಡ್ತಿದ್ದೀರಾ ನೀವು? ಓ ಮೈ ಗಾಡ್, ನೀವು ಇನ್ನೂ ಯಾವ ಕಾಲದಲ್ಲಿ ಇದ್ದೀರಾ? ಈಗ ಎಲ್ಲರೂ ತುಂಬಾ ಫಾರ್ವರ್ಡ್ ಆಗಿದ್ದಾರೆ. ಈಗ ಹಳ್ಳಿ ಆದ್ರೇನು ಸಿಟಿ ಆದ್ರೇನು ಎಲ್ಲ ಕಡೆನೂ ಫಾರ್ವರ್ಡ್ ಆಗಿದ್ದಾರೆ. ನೀವು ಸ್ವಲ್ಪ ಹಿಂದೆ ಇದ್ದೀರಾ ಅಷ್ಟೇ.
ಅದೆಲ್ಲ ಗೊತ್ತಿಲ್ಲ, ನಮ್ಮನೆ ಸೊಸೆ ಈ ತರ ಬಟ್ಟೆ ಹಾಕೊಳ್ಳೋದು ನನ್ಗೆ ಇಷ್ಟ ಇಲ್ಲ. ರಾಕೇಶ, ಏ ರಾಕೇಶ, ಎಲ್ಲಿದೆಯಾ? ಬಾರ ಇಲ್ಲಿ.
ಏನಮ್ಮ ಕದ್ಯಲ್ಲ?
ಅಲ್ಲಿ ನೋಡಪ್ಪ, ಅಲ್ಲಿ ನಿನ್ ಹೆಂಡತಿ ಅವತಾರ ನೋಡಲಿ. ಅವಳು ಹಾಕೊಂಡ್ರೆ ಡ್ರೆಸ್, ಅವಳು ಹುಟ್ಟು ಈ ಅವತಾರದಲ್ಲಿ ಹೊರಗಡೆ ಹೋಯ್ತಾಳೆ. ಆ ನೀನಾದ್ರೂ ಹೇಳ್ತೀಯ ಇಲ್ವಾ ಅವಳಿಗೆ?
ಏನಿದ್ರು ರಮ್ಯಾ, ಈ ತರ ಡ್ರೆಸ್ ಹಾಕೊಂಡಿದ್ಯಾ? ನಿಂಗೆ ಹೇಳಿದಿಂತಾನೆ ಈ ತರ ಡ್ರೆಸ್ ಎಲ್ಲ ಹಾಕೋಬೇಡ ಅಂತ.
ಸುಮ್ಮನೆ ಹೇಳಿ ಅಂದ್ರೆ ಈಗ ಹಾಕೊಂಡಿನ್ ಯಾವಾಗ ಹಾಕೋಬೇಕು ಅವಳು? ಏನಾಗಿದೆ? ಡ್ರೆಸ್ ಚೆನ್ನಾಗೇ ಇದೆಯಲ್ಲ. ಈಗಿನ ಕಾಲದಲ್ಲಿ ಎಲ್ಲ ವಯಸ್ಸಾಗಿರೋ ಅಣ್ಣನ ಮುತ್ಕಿರೆಲ್ಲ ಹಾಕೊಂಡು ಓಡಾಡ್ತಾರೆ ಅಂತಂದ್ರೆ ನನ್ನ ಮಗಳ ಹಾಕೊಂಡಿರೋದ್ರಲ್ಲಿ ತಪ್ಪೇನೇನು? ಹೌದು ರೀ, ಇದು ಜಾಗಿಂಗ್ ಮಾಡೋದಕ್ಕೆ ಮತ್ತೆ ಎಕ್ಸರ್ಸೈಸ್ ಮಾಡೋದಕ್ಕೆಲ್ಲ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಚೂಡಿದಾರಲ್ಲೆಲ್ಲ ಮಾಡಕ್ ಆಗಲ್ಲ ರೀ.
ಓ ಹೋಗ್ಲಿ ಬಿಡಮ್ಮ, ಏನಾದ್ರು ಮಾಡ್ಕೊಳ್ಳಿ.
ಆಹಾ, ಎಂಥ ಗಂಡ ನೀನು! ಆ ಹೆಂಡತಿಗೊಂದು ಒಳ್ಳೆ ಬುದ್ಧಿ ಕಲ್ಸ್ಕೊಂಡು ಹದ್ ಬಸ್ತಲ್ಲಿ ಇಟ್ಕೊಳ್ಳೋದೇ ಗೊತ್ತಿಲ್ವಲ್ಲ ನಿನ್ಗೆ.
ಅಲ್ಲ ಕಣೆ, ನನ್ನ ಹೆಂಡ್ತಿನೇ ನನ್ನ ಹದ್ಬಸ್ತಲ್ಲಿಲ್ಲ, ಇನ್ನು ಅವನ ಹೆಂಡ್ತಿ ಅವನ ಹದ್ಬಸ್ತಲ್ಲಿ ಇರ್ತಾಳೇನು?
ಏನ್ರಿ ಅದು?
ಅಯ್ಯೋ, ನನ್ ಮುದ್ದು ಸೊಸೆ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ ಡ್ರೆಸ್ಸಲ್ಲಿ. ಆ ಏನಾಗ್ಬಿಡುತ್ತೆ? ಏನಾಗಲ್ಲ, ಹೋಗಮ್ಮ ಸೊಸೆ, ನೀನು ಹೋಗಮ್ಮ. ಅದೇನು ಎಕ್ಸಸೈಸ್ ಎಕ್ಸಸೈಸ್ ಮಾಡ್ಕೊಂಡು ಸ್ಲಿಮ್ ಆಗಿರಮ್ಮ, ನಿಮ್ಮ ಅತ್ತೆ ತರ ಮೈ ಬೆಳೆಸ್ಕೋಬೇಡ ಆಮೇಲೆ.
ಏನ್ರಿ ಮನೆಗ್ ಬಂದಿರೋ ಬೀಗ್ರ ಮುಂದೆ ನನಗೆ ಅವಮಾನ ಮಾಡ್ತಿದ್ದೀರಾ? ನಾನು ಯಾವ್ದ್ರಲ್ಲಿ ಕಮ್ಮಿ ಇದೀನಿ ಹೇಳಿ?
ಅಲ್ಲಲ್ಲಲ್ಲೇ, ನನ್ ಮುದ್ದು ಗಿಡ್ಮೋಳಿ, ನೀನು ಯಾವ್ದ್ರಲ್ಲಿ ಕಮ್ಮಿ ಇದೆಯಾ ಅಂತ ಹೇಳಿದೆ ನಾನು. ಎಲ್ಲದ್ರಲ್ಲೂ ಒಂದ್ ಕೈ ಜಾಸ್ತಿನೇ ಇದೆಯಾ. ಕಣ್ಣೋಡು, ಕಣ್ಣೋಡ್ರ ಕೋಳಿ ಕೈ. ಓ ಮೂಗು, ಮೂಗು ಸಂಪಿಗೆ. ಓಹೋ, ಆ ಬಾಯೋ ಬೊಂಬಾಯಿ. ಕೈ ಕೇಳ್ತೀಯಾ? ತಲೆ, ತಲೆ, ಕಾಲ್ ಕೇಳ್ತೀಯಾ? ಆ ಆನೆ ಕಾಲು ನಿನ್ ಮುಂದೆ ನಾಚ್ ಹೋಗ್ಬಿಡ್ಬೇಕು ಆ ತರ. ಇನ್ನ ಫುಲ್ಲು ನಿನ್ನ ಬಾಡಿ ಕೇಳ್ತೀಯಾ? ವಾವ್, ಇದೊಂಥರ ಸಿಂಟೆಕ್ಸ್ ಟ್ಯಾಂಕ್ ಇದ್ದಂಗೆ ಐತೆ. ಇಲ್ಲ ಖಾಲಿ ಡ್ರಮ್ಮು ಡ್ರಮ್ಮು ಡ್ರಮ್ ಇದ್ದಂಗೆ ಇದೆಯಾ?
ರೀ, ಮುಚ್ತೀರಾ ಬಾಯ? ನೋಡ್ ರಾಕೇಶ, ಈ ತರ ಬಟ್ಟೆ ಎಲ್ಲ ಹಾಕೊಂಡು ಓಡಾಡೋದಕ್ಕೆ ನಮ್ಮನೆಯಲ್ಲಿ ಅವಕಾಶ ಇಲ್ಲ. ನಿನ್ ಹೆಂಡತಿಗೆ ಹೇಳು ಫಸ್ಟ್ ಆ ಬಟ್ಟೆ ಬದಲಾಯಿಸ್ಕೊಂಬ ಅಂತ.
ರಮ್ಯಾ, ನಮ್ಮ ಅಮ್ಮಂಗೆ ಯಾಕೋ ಈ ಬಟ್ಟೆ ಇಷ್ಟ ಆಗ್ತಿಲ್ಲ. ಹೋಗು, ನೀನು ಮಾಮೂಲಿ ಬೇರೆ ಬಟ್ಟೆ ಹಾಕೊಂಡು ಹೋಗು.
ರೀ, ಏನ್ರಿ ನೀವು ಈ ತರ ಬಟ್ಟೆ ಮೇಲೆ ಏನ್ ಪ್ರಾಬ್ಲಮ್ ಇದೆ ಹೇಳಿ?
ನೋಡ್ ರಮ್ಯಾ, ಅದೆಲ್ಲ ನನಗೆ ಗೊತ್ತಿಲ್ಲ. ಈಗ ನೀನು ಡ್ರೆಸ್ ಚೇಂಜ್ ಮಾಡ್ತೀಯಾ ಇಲ್ವೋ?
ಸರಿ ಆಯ್ತು. ಈ ಮನೆಯಲ್ಲಿ ನಮ್ಗೆ ಇಷ್ಟವಾಗಿರೋ ಬಟ್ಟೆ ಹಾಕೊಳ್ಳೋದಕ್ಕೂ ಸ್ವಾತಂತ್ರ್ಯ ಇಲ್ಲ. ಎಲ್ಲ ಅವರು ಬೇರೆ ಹೇಳ್ದಂಗೆ ಕೇಳ್ಬೇಕು. ಈಗ ಈಗ ಸರಿನಾ?
ಸರಿ ಆಯ್ತು.
ಬಾ ಬಿಬಿ, ನಾವು ಸ್ವಲ್ಪ ವಾಕಿಂಗ್ ಜಾಗಿಂಗ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಎಕ್ಸರ್ಸೈಸ್ ಮಾಡ್ಕೊಂಬರೋಣ. ನೋಡಪ್ಪ, ನನ್ಗೆ ಯಾಕೋ ನಿಮ್ಮ ಅತ್ತೆ ಬಂದಿರೋದು ಅಲ್ಲ, ಮನೆಗೆ ಬರ್ಲಿ ಬೀಗ್ರು ಬರ್ಬೇಡಿ ಅಂತ ನಾನು ಹೇಳೋದಿಲ್ಲ. ಆದ್ರೆ ಬಂದು ಈ ತರ ಚೆನ್ನಾಗಿರೋರ್ನೆಲ್ಲ ಹಾಳು ಮಾಡೋದು ನನ್ಗೆ ಇಷ್ಟ ಆಗ್ತಿಲ್ಲ. ನೋಡು, ನಿನ್ನ ಹೆಂಡತಿಗೆ ಯಾವ ತರ ಬಟ್ಟೆ ಹಾಕಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ರು ಅಂತ ನೋಡು. ಅವ್ರ ಮನೇಲಿ ಅವ್ರು ಹೆಂಗಿದ್ರು ನನಗೆ ಗೊತ್ತಿಲ್ಲ, ಆದ್ರೆ ನಮ್ಮ ಮನೆಗೆ ಬಂದ್ಮೇಲೆ ನಮ್ಮ ಆಚಾರ ವಿಚಾರ ಎಲ್ಲ ತಿಳ್ಕೊಂಡು ನಡೆದ್ರೇನೆ ಚಂದ. ಇದನ್ನ ನಿನ್ ಹೆಂಡತಿಗೆ ತಿಳಿಸೇಳು, ಅರ್ಥ ಆಯ್ತಾ?
ಸರಿ ಅಮ್ಮ, ನೀನೇನು ಯೋಚನೆ ಮಾಡ್ಬಿಡು, ನಾನು ಅವಳಿಗೆ ಬಂದ್ಮೇಲೆ ಎಲ್ಲನೂ ತಿಳಿಸಿ ಹೇಳ್ತೀನಿ.
ಸರಿ ಆಯ್ತು. ಸರಿ ಇರು, ನಿನ್ಗೂ ಕಾಫಿ ಮಾಡ್ಕೊಂಬಂದ್ ಕೊಡ್ತೀನಿ, ಕಾಫಿ ಕುಡಿಯುವಂತೆ.
ಅಲ್ಲ ಕಣ್ರಪ್ಪ, ನನ್ನ ಹೆಂಡತಿಗೆ ನನ್ನ ಮೇಲೆ ಕೋಪ ಬಂದ್ಬಿಟ್ಟೈತೆ. ಅದಕ್ಕೆ ಒಂದ್ ಲೋಟ ಕಾಫಿನೂ ಮಾಡ್ಕೊಡ್ದೆ ನನಗೆ ಹಿಂಗೆ ಆಡಿಸ್ತಾಳೆ. ಈಗ ನನ್ನ ಹೆಂಡತಿಗೆ ನೈಸ್ ಮಾಡ್ಬೇಕು. ಇದಕ್ಕೆ ನೀವು ಸಪೋರ್ಟ್ ಮಾಡ್ತೀರಾ? ನನ್ನ ಹೆಂಡತಿಗೆ ಯಾವ ತರ ನೈಸ್ ಮಾಡ್ಲಿ ಹೇಳಿ?
ಈಗ ನಾನು ಮಾಡ್ತೀನಿ ನೋಡಿ. ಎಲ್ಲೆಲ್ಲಿ ನೋಡಲಿ ಗಿಡ್ಮುಳಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಹಾಡುವೆ. ಆರತಿಯೇ ದರೆಗಿಳಿದಂತೆ, ಆ ಮದನ ನಗುತ್ತಿರುವಂತೆ, ಸಿಟ್ಯಾಕೆ ಸಿಡುಕ್ಯಾಕೆ ನನ್ನ ಇಟ್ಟಿ ಇಟ್ಟಿ ನಿನ್ನ ಮೇಲೆ ನನ್ನ ಪ್ರಾಣ. ಓಹೋ, ನಿಮಗೆ ಈ ಹಾಡು ಇಷ್ಟವಾಗಲಿಲ್ಲವೇ? ಕಲಾ ರಸಿಕರೇ, ಕಲಾ ಬಂಧುಗಳೇ, ನೋಡಿ, ಈಗ ನನ್ನ ಹೆಂಡತಿಗೋಸ್ಕರ ನಾನೊಂದು ಬ್ಯೂಟಿಫುಲ್ ಹಾಡನ್ನ ಹೇಳ್ತಾ ಇದ್ದೀನಿ. ಪ್ರಿಯತಮೇ, ಓ ಪ್ರಿಯತಮೇ, ಪ್ರಿಯತಮೇ, ಕರುಣೆಯ ತೋರೆಯ, ಈ ಬಡ ಜೀವವ ಕ್ಷಮಿಸೆಯ, ಒಂದ್ ಲೋಟ ಕಾಫಿಯ ಕರುಣಿಸು, ಜೀವವೇ ಹೋಗ್ತಿದೆ ಪ್ರಿಯತಮೇ, ಓ ಪ್ರಿಯತಮೇ, ಕರುಣೆಯ ತೋರೆಯ, ಕರುಣೆಯ ತೋರೆಯ, ಬಳಲಿದೆ ಈ ಜೀವ, ಒಂದ್ ಲೋಟ ಕಾಫಿನೂ ಸಿಕ್ಕಿಲ್ಲ, ನಿನ್ನನು ಬೇಡುವೆ ಪ್ರಿಯತಮೇ, ಕರುಣೆಯ ತೋರೆಯ, ಕರುಣೆಯ ತೋರೆಯ.
ಕರುಣೆಯ ತೋರೆನು ನಾನು, ಕರುಣೆಯ ತೋರೆನು, ಕಟ್ಕೊಂಡ್ ಹೆಂಡತಿ ಇರುವಾಗಲೇ ಕಂಡೋರ್ ಜೊತೆ ಲಲ್ಲೆ ಹೊಡೆಯೋ ಗಂಡನ ಬೇಡೆನು, ನಾನೀಗ ನಿನಗೆ ಕರುಣೆ ತೋರೆನು.
ಸಿಟ್ಟು ಕೋಪ ಸೈಡಿಗಿಡೆ ನನ್ನ ಡ್ರಮ್ಮು.
ಸಿಟ್ಟು ಕೋಪ ನಿನ್ನ ಮೇಲೆ ಯಾಕೋ ಡುಮ್ಮ?
ಲೇ ಗಿಡ್ಮುಳಿ, ನನ್ನೇ ಡುಮ್ಮ ಅಂತೀಯಾ?
ನೀವ್ ಯಾಕ್ರಿ ನನ್ನ ಡ್ರಮ್ಮು ಅಂದಿದ್ದು? ಆ?
ಡ್ರಮ್ಗೆ ಡ್ರಮ್ಮು ಅಂತ ಲೋಟ ಅನ್ನಕ್ಕಾಯ್ತದ?
ನೋಡಿ, ಅತಿಯಾಗಿ ಆಡ್ತಿದ್ದೀರಾ. ನಾನ್ ಮಾತ್ರ ಸುಮ್ಮನಿರೋದಿಲ್ಲ ನೀವು ಹಿಂಗೆ ಆಡ್ತಾ ಇದ್ರೆ.
ಅಲ್ಲ ಕಣೆ, ನಾನು ನಿನ್ನ ನೋಡ್ತಾನೆ ಇದ್ದೀನಿ. ಆ ಅವರು ಯಾರವರು, ರಮ್ಯಾ ಅವರ ಅಮ್ಮ ಬಂದಿದ್ರೆ ಯಾಕಂಗ ಆಡ್ತಾ ಇದೀಯಾ ನೀನು?
ಆ, ಅವ್ರು ಬಂದಿರೋದಕ್ಕೆ ಆಡ್ತಾ ಇಲ್ಲ, ನೀವು ಅವ್ರ ಜೊತೆ ಆಡ್ತಾ ಇರೋದಕ್ಕೆ ಆಡ್ತಾ ಇದ್ದೀನಿ. ಏನ್ರಿ ಅದು ಹಲ್ಕಿಸ್ಕೊಂಡು ಅವ್ರ ಹಿಂದೆ ಮುಂದೆ ಸುತ್ತಾ ಇರ್ತೀರಾ?
ಯಾಕೆ, ನಿನ್ಗೆ ಹೊಟ್ಟೆ ಉರಿತೈತಾ? ನಿನ್ನಿಂದ ಯಾರು ಸುತ್ತಕ್ಕಲ್ಲ ಅಂತವ?
ನನ್ನಿಂದ ಯಾಕ್ರಿ ಯಾರು ಸುತ್ತಕ್ಕಲ್ಲ? ನಾನು ಹೆಂಗಾಗಿದ್ದಾಗ ನನ್ನ ಹಿಂದೆ ಕ್ಯೂ ಕ್ಯೂ ನಿಂತ್ಕೊಳ್ಳೋರು ಹಂಗೆ ಹುಡುಗರು. ಇವಾಗೇನೋ ನಿಮ್ಮ ಮನೆ ಸಂಸಾರ ಜಂಜಾಟದಲ್ಲಿ ಒಂಚೂರೆಲ್ಲ ಒಂಚೂರು ದಪ್ಪ ಆಗಿದ್ದೀನಿ, ಅಷ್ಟಕ್ಕೇನೆ ಹಿಂಗ್ ಆಡ್ತಾ ಇದ್ದೀರಾ ನೀವು? ಆ, ಏನು ದಪ್ಪ ಆಗಿದ್ದೀನಿ ಅಂತ ನಾನು ನಿಮ್ಮನೆ ಚೀತ ಉಜ್ಜೆಯ ಹಿಂಗಾಗಿರೋದು ನಾನು, ಈ ತರ ಆಗಿರೋದು. ನಾನು ಅವಳ ಥರ ತಳ್ಕು ಬಳ್ಕು ವಯ್ಯಾರ ಮಾಡ್ಕೊಂಡು ಓಡಾಡಿದಿದ್ರೆ ನಾನು ಅವಳಿಗಿಂತನೂ ಚೆನ್ನಾಗೇ ಇರ್ತಿದ್ದೆ.
<laughs> ಎಂತ ಕಾಮಿಡಿ, ಎಂತ ಕಾಮಿಡಿ! ಅಲ್ಲ ಕಣೆ ಗಿಡ್ಮೂಳಿ, ನೀನು ಅವ್ರ ತರ ಸ್ಲಿಮ್ ಆಗಕ್ಕೆ ಎಷ್ಟು ವರ್ಷ ಬೇಕಾಯ್ತದ ಗೊತ್ತಾ?
ಏನ್ರಿ ನನ್ನೇ ಆಡ್ಕೋತಾ ಇದ್ದೀರಾ? ನೋಡಿ, ನಾನೇನಾದ್ರೂ ಸಣ್ಣ ಆಗ್ಬಿಟ್ಟೆ ಅಂತ ಅಂದ್ರೆ ಊರಲ್ಲಿರೋ ಗಂಡ್ಮಕ್ಳೆಲ್ಲಾರು ಬಾಯಿ ಮೇಲೆ ಬೆಳ್ಳಿಟ್ಕೊಂಡು ನನ್ನೇ ನೋಡ್ತಿರ್ತಾರೆ.
ನೋಡ್ತಿರ್ತಾರೆ ನೋಡ್ತಿರ್ತಾರೆ, ಅದನ್ನೇ ನೆನ್ಸ್ಕೊಂಡು ಕನ್ಸ್ಕೊಂತಾ ಇರು.
ನೋಡ್ರಿ, ನೀವು ನನ್ನ ತುಂಬಾ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ದೀರಾ. ನಾನ್ ಮಾತ್ರ ಸುಮ್ಮನಿರೋದಿಲ್ಲ ನೋಡಿ.
ಓಹೋ, ಸುಮ್ಮನಿರೋದಿಲ್ಲ ಅಂತೆ, ಸುಮ್ಮನಿರೋದಿಲ್ಲ. ಇನ್ನೇನ್ ಮಾಡ್ತೀಯಾ? ನಿನ್ ಕೈ ಇನ್ನೇನ್ ಮಾಡಕ್ಕಾಯ್ತದ ಹೇಳು.
ಹಾ, ನನ್ಗೆ ಇಷ್ಟು ಅವಮಾನ ಮಾಡ್ತಾ ಇದ್ದೀರಾ ನೀವು. ನೋಡ್ರಿ, ಇನ್ನೊಂದ್ ತಿಂಗಳಲ್ಲಿ ನಾನು ಸಣ್ಣ ತೋರಿಸ್ಲಿಲ್ಲ ಅಂತಂದ್ರೆ ಕೇಳಿ, ಅವಾಗ ಹೇಳಿ ನೀವು. ನನ್ ಏನಾದ್ರೂ ಇನ್ನೊಂದ್ ತಿಂಗಳ ಸಣ್ಣ ಆಗ್ಲಿಲ್ಲ ಅಂತಂದ್ರೆ ನನ್ನ ಹೆಸರನ್ನೇ ಬದಲಾಯಿಸ್ಬಿಡ್ತೀನಿ.
ಏನಂತ ಬದಲಾಯಿಸ್ಕೋತೀಯಾ? ಡುಮ್ಮಿ ಅಂತನಾ?
ಆ, ನನ್ ಕಣ್ಣು ಮುಂದೆ ನಿಂತ್ಕೋಬೇಡಿ. ನಿಂತ್ಕೊಂಡ್ಬಿಟ್ರೆ ಇಲ್ಲಿ ನಿಮ್ ಕಾಪಿ ಮಾಡ್ಬಿಟ್ಟು ಕಾಪಿ ವಿಷ ಹಾಕೊಟ್ಬಿಡ್ತೀನಿ.
ಅಯ್ಯಯ್ಯಪ್ಪ, ನೀನ್ ಹಂಗ್ ಮಾಡಿದ್ರು ಮಾಡಳಯ್ಯ. ಫಸ್ಟ್ ಇಲ್ಲಿಂದ ಹೋಯ್ತೀನಿ ನಾನು. ನೀನೇನಾದ್ರೂ ಮಾಡ್ಕೊ, ನಿನ್ನ ಕಾಫಿನೂ ಕೇಳಕ್ಕಲ್ಲ, ಏನು ಕೇಳಕ್ಕಲ್ಲ.
ಛೇ, ನನ್ಗೆ ಎಷ್ಟು ಅವಮಾನ ಮಾಡ್ತಿದ್ದಾರೆ ಇವರು. ರಾಧಕ್ಕ, ಅಯ್ಯಯ್ಯೋ, ಇದ್ಯಾಕೆ ನಮ್ ರಾಧಕ್ಕನ ಮಕ್ಕ ಇಷ್ಟೊಂದು ಕೆಂಪಾಗೈತೆ? ಏನಾಯ್ತಕ್ಕ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ? ಅಯ್ಯೋ ಬಂಡ್ರೆ, ನನ್ ಕಷ್ಟ ಕೇಳೋಕೆ ಹೇಳೋಕೆ ಅಂತ ನಿಮ್ಮನ್ ಬಿಟ್ರೆ ಇನ್ ಯಾರಿದ್ದಾರೆ? ನನ್ಗಂತೂ ಈ ಜೀವನನೇ ಸಾಕಾಗೋಗಿದೆ ಕಣ್ರೆ, ಸಾಕಾಗೋಗಿದೆ. ಇದ್ಯಾಕಕ್ಕ ಇಷ್ಟೊಂದು ಗೋಳಾಡ್ತಿದ್ಯಾ? ಅಂತದ್ದೇನಾಯ್ತು? ಏನು ಅಂತ ಹೇಳಿ, ಯಾವ ಬಾಯಲ್ಲಿ ಅಂತ ಹೇಳಿ? ಹಾ, ಈಗ ಯಾವ ಬಾಯಿ ಆಯ್ತೋ, ಹಿಟ್ಟುಣ್ಣ ಬಾಯಲ್ಲೇ ಹೇಳವ. ಏ ಸುಮ್ಮನೆ ಬಿಡಾಡಿ, ಈ ಟೈಮಲ್ಲಿ ಮಸ್ಗಿರಿ ಮಾಡ್ಬೇಡ ನೀನು. ಅಯ್ಯೋ, ಇನ್ಯಾರ ಬಾಯಲ್ಲಿ ಹೇಳ್ತೀಯ? ನಿನ್ ಬಾಯಲ್ಲಿ ಹೇಳಕ್ಕ. ಏನಾಯ್ತಕ್ಕ, ಯಾಕೆ ಇಷ್ಟೊಂದು ಗೋಳಾಡ್ತಾ ಇದೀಯಾ? ಇನ್ಫೆಕ್ಷನ್ ಆಗೋಯ್ತು ಕಣ್ರಿ, ನನಗೆ ಇನ್ಫೆಕ್ಷನ್ ಆಗೋಯ್ತು. ಹಾ, ಇನ್ಫೆಕ್ಷನ್ ಹಂಗಂದ್ರೇನಕ್ಕ? ಇನ್ಫೆಕ್ಷನ್ ಅಂದ್ರೆ? ಅದೇ ಕಣ್ರಿ, ಎಲ್ರೆದುರುಗಡೆನೂ ಇನ್ಫೆಕ್ಷನ್ ಮಾಡ್ಬಿಟ್ಟ ನನ್ ಗಂಡ. ಅಯ್ಯೋ ಕರ್ಮವೇ, ಅವಮಾನ ಆಯ್ತು ಅಂತನಾ? ಅದಕ್ಕೆ ಇನ್ಫೆಕ್ಷನ್ ಅನ್ನಕ್ಕಲ್ಲ ಕಣಕ್ಕ, ಇನ್ಸಲ್ಟ್ ಇನ್ಸಲ್ಟ್ ಮಾಡ್ಬಿಟ್ರು ಅನ್ಬೇಕು. ಅಯ್ಯೋ, ಎಂತದ ಒಂದು ಇನ್ಫೆಕ್ಷನ್, ಅದೆಲ್ಲ ಬೇಕಾ ಈಗ? ಈಗ ನಾನು ಹೇಳೋ ವಿಷಯ ಕೇಳ್ತೀರಾ ಇಲ್ವೋ? ಕೇಳಕ್ಕ, ಅವಾಗಿಂದ ಅದೇ ತಾನೇ ಕೇಳ್ತಿರೋದು. ನೀನು ಏನೇನೋ ಮಾತಾಡ್ತಾ ಇದೀಯಾ. ಅದೇನಾಯ್ತು, ಏನ್ ವಿಷಯ ಅಂತ ಹೇಳು. ಅಲ್ಲ ಕಣ್ರೆ, ನನ್ ಮನೆಗ್ ಬಂದಿಲ್ವಾ ನನ್ ಬೀಗ್ತಿ? ಹ್ಞೂ ಹ್ಞೂ, ಹೋಗ್ಬಿಟ್ಲಾ ನಿನ್ ಬೀಗ್ತಿ? ಊರ್ಗ್ ಹೋಗ್ಬಿಟ್ಲಾ? ಅಯ್ಯೋ, ಆ ಬಿಡಾಡಿ ಎಲ್ಲಿಂದ ಹೋಗ್ಬೇಕು? ನನ್ ಜೀವ ಹಿಂಡ್ಬೇಕು ಅಂತಾನೆ ಬಂದವಳ ಈ ಮನೆಗೆ. ಪೂರ್ತಿ ಹೇಳೋ ಗಂಟ ಚೂರು ಕೇಳ್ರೆ. ಆಯ್ತಕ್ಕ, ನೀನ್ ಮಾತಾಡ್ ಮಾತಾಡ್, ನನ್ ಮಧ್ಯದಲ್ಲಿ ಮಾತಾಡಕ್ಕಲ್ಲ. ಅಲ್ಲ ಕಣ್ರೆ, ಅವಳನ್ನ ಸಣ್ಣಕವಳೆ, ತೆಳ್ಳಗವಳೆ, ಬ್ಯೂಟಿಫುಲ್ ಆಗವಳೆ ಅಂತ ನನ್ ಗಂಡ ನನ್ನ ಡ್ರಮ್ಮು, ಆನೆ, ಅದು ಇದು ಅಂತ ಹೇಳ್ಬಿಟ್ಟು ಅವಮಾನ ಮಾಡ್ಬಿಟ್ಟ ಕಣ್ರೆ. ಇದ್ದಿದ್ದೆ ಹೇಳಾರೆ. ಏನು ಏನಂದೆ? ನಾನೇನಂದೆ? ನಾನೇನು ಅಂದಿಲ್ಲಪ್ಪ. ಅದಕ್ಕೆ ನಾನು ಏನು ಚಾಲೆಂಜ್ ಮಾಡಿ ಕಳ್ಸಿದೀನಿ, ಇನ್ನೊಂದು ತಿಂಗಳಲ್ಲಿ ನಾನು ಸಣ್ಣ ಆಗಿ ತೋರಿಸ್ತೀನಿ ಅಂತವ. ಅದಕ್ಕೆ ನಿಮ್ ಸಹಾಯ ಬೇಕು ಕಣ್ರೆ. ಆ, ಅಸಾಧ್ಯದ ಮಾತು. ಏನು ಹಂಗಂದ್ರೆ? ಅಸಾಧ್ಯ ಅನ್ನೋದು ಯಾವ್ದೈತೆ ಹೇಳಕ್ಕ? ನೀನು ಅಸಾಧ್ಯ, ಅಸಾಮಾನ್ಯ ಹೆಣ್ಣು. ಹೆಣ್ಣಿನ ಕೈಲಿ ಮನ್ಸು ಮಾಡಿದ್ರೆ ಏನಾಗಲ್ಲ ಹೇಳು? ಆಫ್ಟರ್ ಆಲ್ ನೀನು ಒಂಚೂರು ಸಣ್ಣ ಆಗ್ಬೇಕು ಅಂತಿದೀಯ ತಾನೆ, ಅಷ್ಟೇ ತಾನೆ? ನಾವ್ ಸಹಾಯ ಮಾಡ್ತೀವಿ. ಇನ್ಮೇಲೆ ದಿನಾ ಬೆಳಿಗ್ಗೆ ಎದ್ದು ಎಕ್ಸಸೈಸು, ಜಾಗಿಂಗು, ಆಮೇಲೆ ಡಯಟ್, ಅದು ಇದು ಅಂತ ಮಾಡ್ಕೊಂಡು ನೀನು ಸಣ್ಣ ಆಗ್ಬೋದು. ಹಂಗ ಅನ್ಬಿಟ್ಟು ನೀನ್ ಬೆಳಿಗ್ಗೆ ಎದ್ದು ಎಕ್ಸಸೈಸು, ರನ್ನಿಂಗು, ಅದು ಇದು ಮಾಡ್ಕೊಂಬಂದ್ಬಿಟ್ಟು ಇಷ್ಟುದ್ದ ಗ್ಲಾಸಲ್ಲಿ ಕಾಫಿ ಟೀ ಕುಡಿದ್ರೆ ಹಾಕಲ್ಲ. ಆಗ ಗ್ರೀನ್ ಟೀ ಕುಡಿಬೇಕು. ಎಂತದ ಗ್ರೀನ್ ಟೀನಾ?
ಅಯ್ಯೋ, ಗಿಂಟಿ ಅಲ್ಲ ಕಣಕ್ಕ, ಗ್ರೀನ್ ಟೀ, ಹಸಿರು ಚಹಾ. ಅದೆಂತದೇ ಅದು? ಅದನ್ನೆಲ್ಲ ಕುಡಿದ್ಬಿಟ್ಟು ಮನುಷ್ಯ ಬದುಕಿರ್ತಾನ? ಅಯ್ಯೋ, ಎಲ್ಲರೂ ಅದನ್ನೇ ಕುಡಿಯೋದು ಕಣಕ. ನೀನ್ ನಾನು ಹೇಳ್ದಂಗೆ ಕೇಳ್ತೀಯ ಕೇಳಕ್ಕಲ್ವಾ? ನಾನ್ ನಿನ್ಗೆ ಹೇಳ್ದಂಗೆ ನೀನ್ ಮಾಡಿದ್ರಿ ನೋಡು, ಸಣ್ಣ ಆಯ್ತೀಯ. ನಾನ್ ಸಣ್ಣ ಆಗ್ಬೇಕು ಅಂದ್ರೆ ಸಣ್ಣ ಆಗ್ಬೇಕು ಕಣೆ. ಏನಾದ್ರೂ ಆಗ್ಲಿ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಸಣ್ಣ ತೋರ್ಸೇ ತೋರಿಸ್ತೀನಿ. ಇದಕ್ಕೆ ನಾಳೆಯಿಂದನೇ ಶುರು ಮಾಡೋಣ. ಕಮಲಕ್ಕ, ನೀನು ಬತ್ತೀಯ ಅಲ್ವಾ? ಬರ್ತೀನಿ ಕಣೆ, ನಾನು ರಾಧಕ್ಕಂಗೋಸ್ಕರ ಬರ್ದೇ ಇರ್ತೀನ? ಖಂಡಿತ ಬರ್ತೀನಿ. ನೋಡಕ್ಕ, ನಾಳೆಯಿಂದನೇ ಸ್ಟಾರ್ಟು. ಹಾ, ನಾಳೆ 5 ಗಂಟೆಗೆ ಶುರು ಮಾಡ್ಕೊ. ನಾಳೆ ಇವತ್ತು ಹೋಗ್ಬಿಟ್ಟು ಜಿಮ್ ಐತೆ, ಜಿಮ್ಮು, ಅಲ್ಲಿ ಜಿಮ್ ಅಂತ ಐತೆ, ಅಲ್ಲಿಗೆ ನಿನ್ನ ಸೇರಿಸ್ಬಿಡ್ತೀವಿ. ಹಾ, ನೀನಲ್ಲಿ ಎಕ್ಸರ್ಸೈಸು ಅದು ಇದು ಅಂತ ಏನೇನೋ ಮಾಡಿ ಅಲ್ಲಿ ಡಯಟ್ ಎಲ್ಲ ಹೇಳಿಸ್ಕೊಂಬಂದು ನೀ ಸಣ್ಣ ಆಗ್ಬೇಕು ಕನಕ. ನಿನ್ನ ಸಣ್ಣ ಮಾಡೋದೇ ನಮ್ಮ ಗುರಿ. ಆಯ್ತು ಕಣ್ರಿ, ಅದು ಏನೇ ಆಗ್ಲಿ, ಎಷ್ಟೇ ಕಷ್ಟ ಆಗ್ಲಿ, ನಾನು ಸಣ್ಣ ಆಗೇ ಆಯ್ತೀನಿ. ನನ್ನ ಗಂಡಂಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಆ ನನ್ ಬೀಗ್ತಿ ನಾನೇ ಸುಂದರವಾಗಿರೋದು, ನಾನೇ ಸ್ಲಿಮ್ ಆಗಿರೋದು ಅಂತ ಮೆರಿತಾಳ ಅವಳು, ಸೊಂಟ ಮರಿತೀನಿ. ನೋಡ್ರೆ, ತಡ ಮಾಡೋದ್ ಬೇಡ, ಇವತ್ತೇ ಶುರು ಮಾಡೋಣ. ಆ ಜಿಮ್ಮೋ ಗಿಮ್ಮೋ ಏನೋ ಹೇಳ್ದಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಸೇರ್ಕೊಳ್ಳೋಣ. ಆ ನಾಳೆಕಿಂದಾನೆ ಫುಲ್ ಎಲ್ಲ ಅದು ಇದು ಅಂತ ಎಕ್ಸರ್ಸೈಸ್ ಎಲ್ಲ ಮಾಡಿ ಸಣ್ಣ ಆಗ್ಬೇಕಷ್ಟೇ. ಆಯ್ತು ಕಣಕ್ಕ, ಈಗ ನಾವು ಮನೆಗೆ ಹೋಗ್ಬಿಟ್ಟು ತಿಂಡಿ ಗಿಂಡಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಂದ್ಬಿಡ್ತೀವಿ. ನೀನು ಬಾ, ಹೋಗ್ಬಿಟ್ಟು ಆ ಜಿಮ್ ನನಗೆ ಗೊತ್ತಿರೋ ಹುಡುಗನೇ ಮಾತಾಡ್ಬಿಟ್ಟು ನಿನ್ನ ಸೇರಿಸ್ಬಿಟ್ಟು ಬಂದ್ಬಿಡ್ತೀವಿ. ಸರಿ ಕಣ್ರೆ, ಆಯ್ತು, ಹೋಗಿ ಬೇಗ ಬೇಗ ಕೆಲಸ ಮುಗಿಸ್ಕೋಗಿ, ನಾನು ಬರ್ತೀನಿ, ಹೋಗೋಣ. ನನ್ನೇ ನನ್ನೇ ಆಡ್ಕೊಳ್ಳೋಷ್ಟು ದುರಹಂಕಾರ ಅವ್ರಿಗೆ. ತೋರಿಸ್ತೀನಿ, ಈ ರಾಧಕ್ಕ ಯಾರು ಅಂತ ಎಲ್ಲಾರ್ಗು ತೋರಿಸ್ತೀನಿ.